ಜನ ಸಾಗರ ಗುರು ದುರ್ಗದಲ್ಲಿ. ಏನಂತೀರ ಭಾಯ್?
Next level bro.
Next level bro.
Police ಅವರೆಲ್ಲ ಇವತ್ತು ಸೆಕ್ಯೂರಿಟಿ ಬಂದಿದ್ದಾರೆ.
ಹಾ
ನೀವು ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ನಾವು ಚಿತ್ರ
ಬಾಯ್ ಬಾಯ್ ಮನೋಜ್ ಬಾಯ್, ನೀವ್ ಆಗ್ಲೇ ದುರ್ಗ ನಮ್ ಸ್ವರ್ಗ ಅಂದ್ರಲ್ಲ, ಕರೆಕ್ಟ್ ಬಿಡಿ.
ಹಾ ಹಾ
ನಮ್ ದುರ್ಗನ ಆಲ್ವೇಸ್ ಸ್ವರ್ಗ.
ಎಲ್ರಿ ಈ ತರ ಜಾತ್ರೆ ಸಿಗುತ್ತೆ ನಿಮ್ಗೆ ನೋಡೋಕೆ?
ಅದು ಗಣಪತಿ, ಹಿಂದೂ ಮಹಾಗಣಪತಿ
ಯಾವ್ದು ಒಂದು ಗಣೇಶನನ್ನ ತರ್ಬೇಕಾದ್ರೆ ಇರೋ ಖುಷಿ ನಾಳೆ ನೋಡ್ಬೇಕು, ಅಷ್ಟೇ ದುಃಖ ಇರುತ್ತೆ.
ಬ್ರೋ. ಆದ್ರೆ ಏನ್ ಬೇಜಾರು ಏನ್ ಗೊತ್ತಾ, ಒಂದು ನಾಳೆ ಗಣೇಶ ಹೋಗ್ತಾ ಇದ್ದಾನಂತ ಒಂದ್ ಬೇಜಾರು.
ಹಾ
ಆದ್ರೆ ಆ ಡಿಜೆ ಡ್ಯಾನ್ಸ್ ಮಾಡೋದು ಇನ್ನೂ ಒಂಥರ ಖುಷಿ.
ಹೌದೌದು ಹೌದು ಹೌದು ಬ್ರೋ.
ಹೌದಾ? ಏನಂತೀರಾ? ಏನ್ ಜನ ಗುರು,
ಜನ ಸಾಗರ ಬಾ.
ಜನ ಸಾಗರಕ್ಕಿನ.
ನಮ್ ಚಿತ್ರದುರ್ಗದಲ್ಲಿ ಈ ರೇಂಜ್ಗೆ ಟ್ರಾಫಿಕ್ ಆಗುತ್ತೆ ಅಂತ ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಗುರು.
ಹೌದು, ಏನಂತೀರಾ ಬ್ರೋ?
ನೆಕ್ಸ್ಟ್ ಲೆವೆಲ್ ಟ್ರಾಫಿಕ್. ಬಾಯ್ಸ್ ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಬಾಯ್ಸ್ ಫುಲ್.
ಫುಲ್ ಜಾಮ್ ಚಿಲ್.
ನಾಳೆ ಡಿಜೆಗೆ ಎಲ್ಲ ರೆಡಿ ಆಗಿದ್ದಾರೆ.
ಡಿಜೆ ಎಲ್ಲ ರೆಡಿ ಆಗ್ತಾವ್ರೆ, ಡಿಜೆನು ರೆಡಿ ಆಗ್ತಿದೆ.
ಡಿಜೆನು ರೆಡಿ ಆಗ್ತಾ ಇದೆ, ಅದನ್ನು ಅತಿ ಶಾರ್ಟ್ಲಿ ನಿಮ್ಗೆ ತೋರಿಸ್ತೀವಿ. ಜನ ಎಲ್ಲ ಉತ್ಸುಕರಾಗಿ ನೋಡಿ, ಇಲ್ಲೇ ನಮ್ಮ ಹಿಂದೂ ಮಹಾಗಣಪತಿಯನ್ನ ಕೂರ್ಸಿರ್ತಕ್ಕಂತ ಜಾಗ.
ಪತಾಲ್ ಪತಾಲ್,
ಒಬ್ರು ಕೂಡ ನಡೆದಾಡಕ್ಕಾಗಲ್ಲ, ಅಷ್ಟು ಸಖತ್ತಾಗಿ ಜನ ತುಂಬಿದ್ದಾರೆ. ನೀವು ನೋಡ್ಬೋದು ಆ ಕಡೆ ಎಲ್ಲ
ಜಾಲಿ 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 ಜಾಲಿ
ನೋಡಿ, ನಮ್ಮ ಬಾಯ್ಸ್ ಎಲ್ಲ ಫುಲ್ ಜಾಲಿ ಆಗಿದ್ದಾರೆ.
ಜಾಲಿ ಜಾಲಿ.
ಬ್ರೋ ಮಾತಾಡಿ.
ನಾಳೆ ಡಿಜೆಲಿ ಚಿತ್ತಾಲ್ ಪತಾಲ್
ಎಲ್ಲ ಫುಲ್ ಚಿತ್ತಾಲ್ ಪತಾಲ್ ಗ್ಯಾಂಗು. ನಾಳೆ ಅಂತೂ ಚಿತ್ರದುರ್ಗದಲ್ಲಿ ಇವತ್ತು ಏನ್ ನೋಡ್ತಾ ಇದೀರಲ್ಲ, ಇಷ್ಟು ಜಾಗನೂ ಇರಲ್ಲ ಬಾಯ್ಸ್, ಫುಲ್ ರಾಡಿ ರಾಡಿ ಆಗ್ಬಿಡುತ್ತೆ, ಎಲ್ಲ ಜಾಮು.
ಬರೋದೇ ಇಲ್ಲ ಬ್ರೋ, ಜಾಮು ಎಲ್ಲ. ಆಲ್ರೆಡಿ ಪೊಲೀಸ್ ಸೆಕ್ಯೂರಿಟಿ ತುಂಬಾ ವರ್ಕ್ ಮಾಡಿದ್ದಾರೆ.
ಇನ್ನೊಂದೇನ್ ಗೊತ್ತಾ, ಈ ಸತಿ ಪೊಲೀಸ್ ಸೆಕ್ಯೂರಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. 3000ಕ್ಕಿಂತ ಹೆಚ್ಚು ಪೊಲೀಸ್ ಆಗಮಿಸಿದ್ದಾರೆ ಇವತ್ತು ನಮ್ಮ ಚಿತ್ರದುರ್ಗಕ್ಕೆ.
ಆಕ್ಚುಲಿ ಬೇಕಿತ್ತು ಬ್ರೋ, ಬೇಕಿತ್ತು ನಮ್ ಸೇಫ್.
ಹೌದೌದೌದು, ಈ ತರ ಸುಮಾರು ಇನ್ಸಿಡೆಂಟ್ಗಳನ್ನೆಲ್ಲ ನೋಡಿದ್ಮೇಲೆ ಬ್ರೋ ಬೇಕಾಗಿತ್ತು ಅನ್ಸುತ್ತೆ.
ಹಾ ಬೇಕು ಬ್ರೋ. ಪ್ರೀವಿಯಸ್ ಒಂದ್ ಸ್ವಲ್ಪ ಇನ್ಸಿಡೆಂಟ್ ಆಗಿದ್ವು, ಸೊ ಅದಕ್ಕೆ ಈ ಸಲ ಅದಕ್ಕೆ ಸೂಕ್ತವಾದ
ಹೌದೌದು, ನೋಡಿ ಇದೇ ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲ್.
ಕ್ರಮ ತೆಗೆದುಕೊಂಡಿದ್ದಾರೆ.
ತುಂಬಾ ಸಖತ್ತಾಗಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಈ ಸತಿ.
ಜಾಲಿ ಜಾಲಿ.
ಒಳ್ಳೆ ವೈಬ್ಸ್ ಮಾತ್ರ. ಆಕ್ಚುಲಿ ವರ್ಷಕ್ಕೊಂದ್ಸತಿ ಈ ತರ ನಾವು ನೋಡೋದೇನೆ ಹಬ್ಬ ಹಬ್ಬ ಕಣ್ಣಿಗೆ.
ರಾಜಣ್ಣವ್ರು ಒಂದ್ ಮಾತು ಹೇಳ್ತಾರೆ, ಏನಂತ ಹೇಳಿ, ಜೀವನದಾಗೆ ಹುಟ್ಟಿದ್ಮೇಲೆ ಒಂದ್ಸಲಿ ಆದ್ರೂ ಜೋಗದ ಗುಂಡಿ ಕಾಣು ಅಂತ ಹೇಳ್ತಾರೆ.
ಹಾ ಹೇಳಿ ಬ್ರೋ. ಹೌದೌದು,
ಆದ್ರೆ ನಮ್ ದುರ್ಗಾ ಡಿಸ್ಟ್ರಿಕ್ಟ್ ಅಲ್ಲಿ ಜನರಿಗೆ ಇನ್ನೊಂದ್ ಹೇಳ್ಬೇಕಪ್ಪ ಅಂದ್ರೆ, ಜೀವನದಲ್ಲಿ ನೀನ್ ಹುಟ್ಟಿದ್ಮೇಲೆ ದುರ್ಗಾ ಹಿಂದೂ ಮಾಡತ್ತೆ ಒಂದ್ಸಲಿ ಆದ್ರೂ ಬಂದ್ ನೋಡು.
ಹಾ ಹೌದೌದು ಹೌದು ಬ್ರೋ, ಹೌದೌದು.
ಏನಂತೀಯ ಬೈ?
ನಾವು ಯಾವತ್ತೂ ಮರೆಯಲ್ಲ.
ಆಕ್ಚುಲಿ ರಾಜಣ್ಣ ಏನ್ ಹೇಳಿದ್ದಾರೆ ಅಂದ್ರೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ ಜೀವನದಾಗ ಒಮ್ಮೆ ನೋಡು ಚಿತ್ರದುರ್ಗ ಗಣಪತಿ ಅಂತ ಹೇಳಿರೋದು.
ಹಾ ಹಾ ಹೇಳಿರೋದು.
ಆ ತರ ಏನ್ ಹೇಳಿಲ್ಲ, ಬಟ್ ನಾವೇ ಹೇಳ್ತಾ ಇರೋದು.
ಆದ್ರೆ
ಬಟ್ ಆ ತರನೇ ವೈಬ್ಸ್ ಕೊಡ್ತಕ್ಕಂತ ಜಾಗ ನಮ್ಮ ಚಿತ್ರದುರ್ಗ.
ಆತರ ಹೇಳಿಲ್ಲ. ಬಟ್ ಅಣ್ಣವರು ವರ್ಡ್ಸ್ ಅಲ್ಲಿ ಒಂದ್ ತೂಕ ಇದೆ.
ಹೌದು
ಅದನ್ನ ಒಂದು ವರ್ಡ್ ನ ಕಂಪೇರ್ ಮಾಡ್ತಿದೀವಿ ಇದಕ್ಕೆ ಅಷ್ಟೇ.
ಹೌದೌದು,
ತಪ್ಪಿದ್ರೆ ಕ್ಷಮೆ ಇರ್ಲಿ.
ನೋಡ್ಬೋದು ಜನ ಸಾಗರ. ನಾವು ಈ ರೋಡ್ನ ಖಾಲಿ ಟೈಮಲ್ಲಿ, ಖಾಲಿ ಅಂದ್ರೆ ನಾರ್ಮಲ್ ಟೈಮಲ್ಲಿ ಒಂದು 10 ಸೆಕೆಂಡ್ಸ್ ಅಲ್ಲಿ ಕ್ರಾಸ್ ಮಾಡ್ತೀವಿ. ಇವತ್ತು ಒಂದು 3ರಿಂದ 4 ನಿಮಿಷ ಆಗ್ತಾ ಇದೆ ನಮ್ಗೆ ಕ್ರಾಸ್ ಮಾಡೋದಕ್ಕೆ.
ಅಲ್ಲಿ ನೋಡಿ ಹಿಂದ್ಗಡೆ ತೋರಿಸ್ಬಿಡು
ಫುಲ್ ಟ್ರಾಫಿಕ್ ಜಾಮು. ಹಿಂದಗಡೆ ನೀವು ನೋಡ್ಬೋದು ಸಖತ್ತು ಟ್ರಾಫಿಕ್ ಜಾಮ್ ಆಗಿದೆ. ಎಲ್ಲರೂ ಗಣಪತಿ ನೋಡ್ಕೊಂಡು ಇವಾಗ ಹೋಗ್ತಾ ಇದ್ದಾರೆ. ನಾವು ಕೂಡ ಗಣಪತಿನ ಅವಾಗ್ಲೇ ನೋಡ್ಕೊಂಡ್ ಬಂದ್ವಿ. ಇವಾಗ ನಾವು ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ರಾಜ ಬೀದಿ. ಅಂದ್ರೆ ನಮ್ ಗಣಪತಿ ವಿಸರ್ಜನೆಗೆ ಹೋಗ್ಬೇಕಾದ್ರೆ ರೋಡ್ ಇರುತ್ತಲ್ಲ, ರೋಡ್ನ ಯಾವ ತರ ದೀಪಾಲಂಕಾರಗಳನ್ನ ಮಾಡಿದ್ದಾರೆ, ಮತ್ತೆ ಯಾವ ತರ ಅದನ್ನ ಸ್ವಾಗತ, ಗಣಪತಿಯನ್ನ ವಿಸರ್ಜನೆ ಮಾಡಲು ಯಾವ ತರ ಅದನ್ನ ಸಜ್ಜುಗೊಳಿಸಿದ್ದಾರೆ ಅಂತ ನೋಡೋದಕ್ಕೆ ನಾವು ಹೋಗ್ತಾ ಇದೀವಿ.
ಮಾಡಿದ್ದಾರೆ ಅಂತ ನೋಡಕ್ ಹೋಗ್ತಾ ಇದೀವಿ.
ಇಲ್ಲಿ ನೋಡ್ಬೋದು ನೀವು, ನಮ್ ಸೀನಣ್ಣ ಇದ್ದಾರೆ.
ಹಾ ಈಗ
ಸೊ ದೂರದಿಂದ ನೋಡಿ ಈ ತರ ಎಲ್ಲ ಗಣಪತಿಯಿಂದ ಹಿಡಿದು ಪ್ರತಿ ಒಂದು ದೇವರಗಳ ಮೂರ್ತಿಯನ್ನ ರೋಡ್ ಉದ್ದಕ್ಕೂ ಮಾಡಿರ್ತಾರೆ. ನಾಳೆ ನೀವು ನೋಡ್ಬೇಕು, ಸಖತ್ತಾಗಿರುತ್ತೆ. ಈ ಕಡೆ ಒಂದ್ ಸ್ವಲ್ಪ ಕಮ್ಮಿ ಇದೆ ಆಕ್ಚುಲಿ ಟ್ರಾಫಿಕ್, ಯಾಕೆ ಅಂದ್ರೆ ಆ ಕಡೆ ಪೆಂಡಲ್ ಇರೋದು.
ಹೌದು.
ನೋಡಿ ನಮ್ ಫ್ಯಾನ್ಸ್ ಎಲ್ಲ ಎಷ್ಟಿದ್ದಾರೆ. ನಾಳೆ ನಾಳೆ ಹೆಂಗೆ ಬ್ರೋ, ಫುಲ್ ಜಾಲಿ ಜಾಲಿ.
ನಾಳೆ
ಎಲ್ಲಾರು ದಯವಿಟ್ಟು ನಾಳೆ ಬರ್ಬೇಕು, ಡ್ಯಾನ್ಸ್ ಆಡ್ಬೇಕು, ಚಿತ್ತಾಲ್ ಪತಾಲ್ ಮಾಡ್ಬೇಕು. ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲೆ ಜಾಲೆ ಎಲ್ಲ ಜಾಲೆ. ಗುರು ಬ್ರೋ
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ರೋಡು, ನೀವು ನೋಡ್ತಾ ಇರ್ಬೋದು ಫುಲ್ ಸ್ವರ್ಗ.
ಸ್ವರ್ಗ ಗುರು, ನಮ್ ದುರ್ಗ ಫುಲ್ ರೋಡ್ ದೀಪಾಲಂಕಾರದಿಂದ ಸ್ವರ್ಗ ಆಗಿದೆ.
ಹೌದು, ಇದು ಆಕ್ಚುಲಿ ಇಷ್ಟೇ ಉದ್ದ ಅಲ್ಲ, ಇದೇನ್ ಪೆಂಡಲ್ ಸ್ಟಾರ್ಟ್ ಆಗುತ್ತಲ್ಲ ಇಲ್ಲಿಂದ ಹಿಡಿದು ಗಣಪತಿಯನ್ನ ವಿಸರ್ಜನೆ ಮಾಡುವಂತ ಜಾಗದವರೆಗೂ ಇದೇ ತರ ಅಲಂಕಾರ ಮಾಡಿರ್ತಾರೆ.
ಇನ್ನು ಮಾಡೋ ಜಾಗದವರೆಗೂ
ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ನೀವು ನೋಡ್ಬೋದು ಆ ಕಡೆ ಟ್ರಾಫಿಕ್ ಎಷ್ಟು ಜಾಮ್ ಇದೆ. ಇವಾಗ ಸ್ವಲ್ಪ ರೋಡ್ ಕ್ಲಿಯರ್ ಆಗಿದೆ ಈ ಕಡೆ ಸೈಡ್. ನೋಡೋಣ ಇದೇ ತರ
ಬಾರಿಸ್ತಾವನೆ.
ಬಾಯ್ಸ್ ನೋಡಿ ಫುಲ್ ಡಾಮಿಯಲ್ಲಿ ಚಿತ್ತಾಲ್ ಪತಾಲ್ ಆಗಿ ಬರ್ತಾ ಇದ್ದಾರೆ. ಇವರು ನಮ್ಮ ಅನಿಲ್ ಅವರು, ಮತ್ತೆ ಅವರು ನಮ್ಮ ಶ್ರೀರಾಮ್ ಅವರು. ಚಿತ್ತಾಲ್ ಪತಾಲ್. ಏನೇ ಹೇಳಿ ಬ್ರೋ, ದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಟೈಮಲ್ಲಿ ಈ ತರ ಬೀಟ್ಸ್ ಹಾಕೋದಿದೆಯಲ್ಲ, next level craze, next level kick.
ಹಾ ಅದೊಂಥರ craze kick. ಆದ್ರೂ ಬ್ರೋ ನೀನ್ ಈಗ ದೇಶ ಸುತ್ಕೊಂಡು ಎಲ್ಲೇ ಬಾ, ನೀನ್ ಇನ್ ಕೇಸ್ ದುರ್ಗದವನಾಗಿದ್ರೆ ನೀನ್ ದುರ್ಗನ ಎಲ್ಲೂ ಕಂಪೇರ್ ಮಾಡಕ್ಕಾಗಲ್ಲ.
ಹಾ ಹೌದೌದು ಹೌದು ಬ್ರೋ.
ಆ ತರ ಒಂದು ವೈಬ್ ಇರುತ್ತೆ.
ಇನ್ನೊಂದೇನ್ ಗೊತ್ತಾ, ಇದು ಬರೀ ಚಿತ್ರದುರ್ಗದವ್ರಿಗೆ ಅಂತಾನೆ ಅಲ್ಲ ಬ್ರೋ. ಇವಾಗ ನಾವು ದೂರ ಊರ್ ಬೇರೆ ಊರಿಂದ ಬಂದಿರ್ತಕ್ಕಂಥವ್ರೆ.
ಹೌದು ಹೌದು.
ನಮ್ಗೆ ಏನ್ ಖುಷಿ ಅಂದ್ರೆ ನಾವ್ ಇರ್ತಕ್ಕಂಥ ಜಾಗದಲ್ಲಿ ಈ ತರ ಮಾಡ್ತಾರೆ ಅಂದ್ರೆ ಅದನ್ನ ನೋಡೋದೇ ನಮ್ಗೊಂಥರ ಖುಷಿ.
ಏಯ್ ನೋಡು ಬ್ರೋ ಅಲ್ಲಿ ಶಿವಲಿಂಗನ.
ಹಾ, ಅಬ್ಬಾ.
ವಾವ್.
ಬಾ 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 ಬಾ. ಈ ಸತಿ ಮೇನ್ ನಮ್ಮ ಮದಕರಿ ಸರ್ಕಲ್ ಅಲ್ಲಿ ಯಾವ ರೀತಿ ಮಾಡಿದ್ದಾರೆ ನೀವೇ ನೋಡಿ ಗೈಸ್.
ಏನ್ ಗುರು ಮದಕರಿ ಸರ್ಕಲ್ ಏನ್ ಗುರು ಅದು ಡಿಸೈನ್ ಕಲಾಕೃತಿ. ಏಯ್ ಓ ಮೈ ಗಾಡ್ ಬ್ರೋ,
ಓಹೋ ಮೈ ಗಾಡ್, ಶಿವ ನಮ್ಮ ಆರಾಧ್ಯ ದೈವ.
ಆರಾಧ್ಯ ದೈವ ಪೋಲ್ ಗುರು.
ಅದ್ರ ಮುಂದೆ ನಮ್ಮ ಮದಕರಿ ನಾಯಕರು.
ಅಲ್ಲಿ ನೋಡು ಗುರು, ಜಾಮ್ ಹೊಡೆ.
ಸಕ್ಕತ್ತಾಗಿದೆ, ಚಿತ್ತಾಲ್ ಪತ್ತಾಲ್ ಆಗಿದೆ.
ಹಾ ಹಾ
ನೋಡ್ಬೋದು ನೀವು ಡೆಕೋರೇಷನ್ ಯಾವ ತರ ಇದೆ ಅಂತ. ಒಳ್ಳೆ ವೈಬ್ಸ್. ಒಂದು ರೌಂಡ್ ಓವರ್ ಬಂದ್ಬಿಡೋಣ ಹಂಗೆ. ಎತ್ತಿ ಎತ್ತಿ
ಓಕೆನಾ?
ಜನ ಎಲ್ಲ ನೋಡಿ ಫೋಟೋಸ್ ತೆಕ್ಕೊಳಕ್ಕೆ ಕಾಯ್ತಾ ಇದ್ದಾರೆ.
ಮೇಲೆ ಮೇಲೆ. ಹಾ
ಸಕ್ಕತ್ತಾಗಿ ರೆಡಿ ಮಾಡಿದ್ದಾರೆ ನಮ್ಮ ಹಿಂದೂ ಮಹಾಗಣಪತಿ ಸರ್ಕಲ್ನ.
ಹಾ ವಾವ್, ವಾಟರ್ ನೋಡು ಬ್ರೋ,
ನೈಸ್ ನೈಸ್.
ಸೂಪರ್ ಸೂಪರ್. ಇದೇ ತರ ಇದೊಂದು ಸರ್ಕಲ್ ಇತ್ತೆ
ಇದೊಂದೇ ಸರ್ಕಲ್ ಅಂತಲ್ಲ, ಇನ್ನು ಮುಂದಗಡೆ ತುಂಬಾ ಸರ್ಕಲ್ಗಳಿವೆ. ಅದ್ರಲ್ಲಿ ಎಲ್ಲಾದು ಇದೇ ತರನೇ.
ಹಾಕ ಒಂದ್ ಬಿಟ್ ಹಾಕೋಣ ಬನ್ನಿ ಮೇಲೆ. ಏನಕ್ಕೆ
ಒಂದ್ ರೌಂಡ್ ಬಂದ್ಬಿಡೋಣ, ಚೆನ್ನಾಗಿದೆ ವೈಬ್ಸು.
ಒಂದ್ ರೌಂಡ್ ಬಂದ್ಬಿಡೋಣ, ಒಂದ್ ರೌಂಡ್ ಬಂದ್ಬಿಡೋಣ.
ಬಂದ್ಬಿಡೋಣ ಬಂದ್ಬಿಡೋಣ ಬಂದ್ಬಿಡೋಣ. ಈ ತರ ವೈಬ್ಸ್ ಇದ್ದಾಗ ಬರ್ದೇ ಇರಕ್ಕಾಗತ್ತಾ ನೋಡಿ. ಸುತ್ತ ಲೈಟ್ಸ್, ಒಳ್ಳೆ ವೈಬ್ಸ್. ಆಕ್ಚುಲಿ ಏನಂದ್ರೆ ನಮ್ ಚಿತ್ರದುರ್ಗದಲ್ಲಿ ಇದೇ ಫೇಮಸ್. ಪ್ರತಿ ವರ್ಷನೂ ಒಂದೊಂದು ವೆರೈಟಿ ವೆರೈಟಿ ಆಗಿರ್ತಕ್ಕಂತ.
ಬ್ರೋ ಆಕ್ಚುಲಿ ಈ ಸರ್ಕಲ್ ಅಲ್ಲಿ ಒಳ್ಳೆ ಕಾನ್ಸೆಪ್ಟ್ ಇರುತ್ತೆ ಬ್ರೋ ಆಲ್ವೇಸ್.
ಹೌದು, ಪ್ರತಿ ಒಂದು ವರ್ಷನೂ ಒಂದೊಂದು ಸ್ಪೆಷಲ್ ಆಗಿರ್ತಕ್ಕಂಥ ಇದನ್ನ ಮಾಡ್ತಾ ಇರ್ತಾರೆ. ಡೆಕೋರೇಷನ್ ಆಗಿರ್ಬೋದು, ಸ್ಟ್ಯಾಚುಗಳನ್ನ ನಿಲ್ಸೋದಾಗಿರ್ಬೋದು.
ಇವ್ರನ್ನ ಕೇಳ್ಬಿಡು ಹೆಂಗಿದ್ಯಪ್ಪ.
ಏ ಸೂಪರ್ ಆಗಿದೆ.
ಸೂಪರ್ ಆಗಿದೆ bro. Are you enjoying the ride?
ಏ S S S S,
Okay okay, jolly jolly. ನೋಡಿ ಇವರೇ
ಜಾಲಿ ಜಾಲಿ.
ಎಲ್ಲ ಜಾಲಿ.
ನಮ್ಮ ಮದಕರಿ ನಾಯಕರು. ನಮ್ಮ ಚಿತ್ರದುರ್ಗ ಇವತ್ತೇನಾದ್ರೂ ಒಂದು ಸ್ಥಾನದಲ್ಲಿದೆ ಅಂದ್ರೆ ಇವರೇ ಕಾರಣ. ಅದಕ್ಕೆ ನಮ್ಮ ಮದಕರಿ ನಾಯಕರನ್ನ ನಾವ್ ಯಾವತ್ತೂ, ಹೌದು, ಮದಕರಿ ನಾಯಕರನ್ನ ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ.
ಅದಕ್ಕೆ ತುಂಬಾ ಅದಕ್ಕೆ ತುಂಬಾ
ತುಂಬಾ ಒಳ್ಳೆ ವೈಬ್ಸ್ ನೋಡ್ಬೋದು. ಜನಗಳೆಲ್ಲ ಫೋಟೋಸ್ ತೆಕ್ಕೊಂತ ಇದ್ದಾರೆ, ಎಲ್ಲ ನೆನಪಿಗೋಸ್ಕರ ಫೋಟೋ ತೆಕ್ಕೊಂತ ಇದ್ದಾರೆ.
ಜಾಲಿ ಜಾಲಿ ಎಲ್ಲ ಹುಡುಗರೆಲ್ಲ ಜಾಲಿ.
ಹೌದು, ಇನ್ನು ಮುಂದೆಗಡೆ ನೋಡೋಣ ಬನ್ನಿ.
ಈಗ ನೆಕ್ಸ್ಟ್ ಬ್ರೋ
ಇದು ಎಲ್ಲಿ ಬರುತ್ತೆ ಅಂದ್ರೆ ನಮ್ಮ ಮದಕರಿ ನಾಯಕ ಸರ್ಕಲ್ ಅಂತಾನೆ ಫೇಮಸ್ ಚಿತ್ರದುರ್ಗದಲ್ಲಿ. ಈ ಸ್ಪಾಟ್ ಅಲ್ಲಿ ಶಿವಲಿಂಗನ ಇವತ್ತು ಈ ಸತಿ ಇಟ್ಟು
ಹೋದ್ಸಲಿ ಇದು ಆದಿಯೋಗಿ ಇಟ್ಟಿದ್ರು ಬ್ರೋ, ಹೋದ್ಸಲಿ ಆದಿಯೋಗಿ ಇತ್ತು, ಈ ಸಲ ಇವ್ರು.
ಮಾಡಿದ್ದಾರೆ. ಹೋದ್ ಸತಿ ಆದಿಯೋಗಿ ಇಟ್ಟಿದ್ರು. ಮೈನ್ ಆಗಿ ಇಲ್ಲಿ ಆದಷ್ಟು ಶಿವನನ್ನ ಕಾನ್ಸಂಟ್ರೇಟ್ ಮಾಡ್ತಾರೆ.
ಹಾ ಅದು
ಶಿವನ ಒಂದು ಮೂರ್ತಿಗಳನ್ನ ಮಾಡಿಡುವ ಮೂಲಕ ಈ ಸತಿ ನಮ್ಮ ಹಿಂದೂ ಮಹಾಗಣಪತಿಯ ವಿಸರ್ಜನೆಯ ರಸ್ತೆಯಲ್ಲಿ.
ಈಗ ನೆಕ್ಸ್ಟ್ ಅಂಬೇಡ್ಕರ್ ಸರ್ಕಲ್ ಹೋಗೋಣ ಬನ್ನಿ, ಅಲ್ಲೇನ್ ಮಾಡಿರ್ತಾರೆ ಅಂತ ನೋಡೋಣ.
ಹಾ
ಬಟ್ ಅಲ್ಲೊಂದ್ ಕಡೆ ತುಂಬಾ JC road ಅಲ್ಲಿ ಒನಕೆ ಒಬ್ಬೊಂದು ಸ್ಟ್ಯಾಚು ಇದೆ, ಸ್ಟ್ಯಾಚು ಹತ್ರ ಸಿಕ್ಕಾಪಟ್ಟೆ ಅಲಂಕಾರ ಮಾಡಿದ್ದಾರೆ.
ಹಾ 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 ಹೌದಾ?
ಬನ್ನಿ.
ಅದನ್ನು ಒಂದ್ ರೌಂಡ್ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ ಬ್ರೋ.
ಹಾ ಹಾ ಈಗ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಇಲ್ಲಿ ನೋಡಿ, ಆಕ್ಚುಲಿ ಈ ಸರ್ಕಲ್ ಆಗೆ ಕಡಿಮೆ ಇದೆ ಅಂತ ಅನ್ಕೊಳ್ಬೇಡಿ, ಅಲ್ಲಿ ರೈಟ್ ಸೈಡ್ ಅಲ್ಲಿ ಡೌನ್ ಅಲ್ಲಿ ಮಾತ್ರ ಹಾವಳಿ ಮಾಡಿರ್ತಾರೆ. ಇಲ್ಲಿ ನಮ್ಮ ಅಂಬೇಡ್ಕರ್ ಸರ್ಕಲ್ ಅಂತಾರೆ ಇದಕ್ಕೆ. ಅವರಿಗೂ ಒಂದು ಸೂಪರ್ ಆದ ಒಂದು ಅಲಂಕಾರ ಮಾಡಿದ್ದಾರೆ, ಅವ್ರ ಪ್ರತಿಮೆ ಇದೆ, ಆ ಪ್ರತಿಮೆ ಸೂಪರ್ ಆಗಿ ಒಂದು ಅಲಂಕಾರ ಮಾಡಿದ್ದಾರೆ.
ನೋಡಿ ಯಾವ ತರ ನೈಸ್ ಆಗಿ ಬ್ಯೂಟಿಫುಲ್ ಆಗಿ ಅದಕ್ಕೆ ಒಂದು ಆರ್ಚನ್ನ ಕ್ರಿಯೇಟ್ ಸ್ವಾಗತನೇ ಕೊಡ್ಬೋದು.
ಆಮೇಲೆ ಇಲ್ಲಿ ಈಗ
ಅಂಬೇಡ್ಕರ್ ಆಕ್ಚುಲಿ ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ, ಜನ ತುಂಬಾ ಇದಾರೆ ಮೇಲ್ಗಡೆ ಫೋಟೋ ತಕೊಳ್ಳೋ ಅಂತವ್ರು.
ಈಗ ಇದಕ್ಕೂ ಬ್ರೋ,
ನಮ್ಮ ಇದಕ್ಕೆ ಹೋಗಿ ಬಂದ್ಬಿಡೋಣ, ಒನಕೆ ಓಬವ್ವನ ಸ್ಟ್ಯಾಚು ಇದೆ, ಅಲ್ಲಿ ಹೋಗಿ ಬಂದ್ಬಿಡೋಣ.
ಒನಕೆ ಒಂದು ಸ್ಟ್ಯಾಚ್ಯೂ ಇದೆ. ಆ ತಾಯಿಯ ಒಂದು ಒನಕೆ ಓಬವ್ವ ಅಂತ ಹೆಸರು ಬಂದಿದ್ದು ನಮ್ಮ ದುರ್ಗದ ಕೋಟೆ ಇತಿಹಾಸದಲ್ಲಿ ಒಂದು ತುಂಬಾ ಶಾಶ್ವತ ಉಳಿದಿರುವಂತ ಹೆಸರು ಅದು.
ಹೌದು ಹೌದು, ನಮ್ಮ ಚಿತ್ರದುರ್ಗದಲ್ಲಿ ಮದಕರಿ ನಾಯಕರು ಯಾವ ತರ ಫೇಮಸ್ಸು ಅದೇ ರೀತಿ ನಮ್ಮ ಚಿತ್ರದುರ್ಗದಲ್ಲಿ ಒನಕೆ ಓಬವ್ವನು ಅಷ್ಟೇ ಫೇಮಸ್ಸು.
ಕೋಟೆನಾಡು ಅಪ್ಪು
ಕೋಟೆ ನಾಡು ಅಂತ ಹೇಳಿ
ಟ್ಯಾಕ್ಸಿ ಸಂಘದವರು ಏನೋ ಮಾಡಿದ್ದಾರೆ. ಓ ನಮ್ಮ ವಿಷ್ಣುದಾದ ಅವ್ರದ್ದು.
ಆಕ್ಚುಲಿ ಒಂದು ಸ್ಟೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಇದನ್ನ ಮಾಡ್ತಾ ಇದ್ದಾರೆ. ಹಿಂದೂ ಮಹಾ ಇದು ಶೋಭಾಯಾತ್ರೆಗೆ ಒಂದು ಪ್ರಸಾದ ವಿನಿಯೋಗ ಮಾಡ್ಲಿಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ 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 ಯಾವ್ದು
ಕೋಟೆನಾಡು ಅಪ್ಪು ಟ್ಯಾಕ್ಸ್, ಅಪ್ಪು ಅವ್ರನ್ನಂತೂ ನಾವು ಮರೆಯಕ್ಕಾಗಲ್ಲ.
ಈಗ
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, Appu is Rajkumar, always Rajkumar.
ಅಪ್ಪು ಅಮರ, always Rajkumar. ಅದ್ರ ಬಗ್ಗೆ ಈಗ
ಅವರೊಂಥರ ನಡೆದಾಡುವ ದೇವರು ಅಂತಾನೆ ಪ್ರಸಿದ್ಧಿ ಆಗಿರ್ತಕ್ಕಂಥ ನಮ್ಮ ಸಿದ್ಧಗಂಗೆ ಸ್ವಾಮಿಗಳಿದಾರಲ್ಲ, ಅವ್ರ ತರನೇ ಅವರು ಒಂಥರ ನಡೆದಾಡ್ತಿರ್ತಕ್ಕಂಥ ದೇವರು ಆಗಿದ್ರು.
ವಾವ್ ವಾವ್ ವಾವ್, ನಮ್ಮ ಒನಕೆ ಒಬ್ಬ ಸರ್ಕಲ್ ಸ್ಟ್ಯಾಚ್ಯೂನ ಹೇಗ್ ಡಿಸೈನ್ ಮಾಡಿದಾರೆ ನೋಡಿ.
ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ,
ಸೂಪರ್
ಸೂಪರ್ ಆಗಿದೆ ಬ್ರೋ.
super super.
ಏನಂದ್ರೆ ಇಂಥ ಬ್ಯೂಟಿ ಮಧ್ಯದಲ್ಲಿ ನಮ್ಮಂತ ಕ್ರಿಯೇಟರ್ಸ್ ಬೇಜಾರಾಗೋದೇನಂದ್ರೆ ಜನಗಳು ಸುಮ್ಮನೆ ಅದ್ರ ಮೇಲೆಲ್ಲ ಹತ್ತಿ ಇದನ್ ಮಾಡ್ತಾರೆ, ಫೋಟೋಗಳು ತಗೊಳ್ಳೋದು ಅವ್ರ ಕ್ರೇಜ್ ಇರುತ್ತೆ, ಇಲ್ಲ ಅಂತಲ್ಲ.
Wow, water water ನೋಡಿ ಬ್ರೋ.
ಹೌದೌದು ಬ್ರೋ.
ವಾವ್ ಸೂಪರ್.
ಈ ಫೌಂಟೇನ್ಸ್ ಎಲ್ಲ ಈ ಒಂದೇ ಟೈಮಲ್ಲಿ ಅನ್ಸುತ್ತೆ ಬ್ರೋ ಆನ್ ಮಾಡೋದು.
ಹೌದೌದು ಬ್ರೋ, ಈ ಟೈಮಲ್ಲ ಆಕ್ಚುಲಿ ಈ ಟೈಮಲ್ಲ.
ತುಂಬಾ ಚೆನ್ನಾಗಿದೆ, ನೋಡೋಣ. ಇಲ್ಲೆಲ್ಲ ತುಂಬಾ ಜನ ಜಾಸ್ತಿ ಇದಾರೆ. ಜನ ಇಲ್ಲೇ ಇರೋ ಟೈಮಲ್ಲಿ ಒಂದ್ಸತಿ ಬಂದು ನಾನು ತೋರಿಸ್ತೀನಿ
ಹಾ ಹಾ, ಈಗ ಮೈನ್ ಸರ್ಕಲ್ ಹೋಗೋಣ.
ಮೈನ್ ಸರ್ಕಲ್. ಇವಾಗ ಮೈನ್ ಸರ್ಕಲ್ ಅಲ್ಲಿ ನೀವು ನೋಡ್ಬೇಕು, ನೋಡ್ಲೇಬೇಕಾದಂತ ಒಂದು ಬ್ಯೂಟಿಫುಲ್ ಆಗಿರೋ ಆವೃತ್ತಿಯನ್ನ ನಿಲ್ಸಿದ್ದಾರೆ.
ಹೌದು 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 ಬ್ರೋ,
ಆಕ್ಚುಲಿ ಅದನ್ನ ಎಲ್ಲಾರು ನೋಡ್ಲೇಬೇಕು, Because ಅದೊಂದು ಆಕ್ಚುಲಿ ನಾನು ಹೇಳಲ್ಲ, ತೋರಿಸ್ತೀನಿ ಮನೆ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗಿ ನೋಡೋಣ.
ನೋಡ್ಲೇಬೇಕು.
ಇದು ವಾಸವಿ ಸರ್ಕಲ್ ಅಂತ.
ಇದು ಒಂದು ಡಿಸೈನು
ನಮ್ಮ ಚಿತ್ರದುರ್ಗದಲ್ಲಿ ಎಷ್ಟು ಸರ್ಕಲ್ಸ್ ಇದೆಯೋ ಅದೆಲ್ಲಾ ಸರ್ಕಲ್ಸ್ಗೂ ಇದೇ ತರ ಮೂರ್ತಿಗಳನ್ನ ಇಟ್ಟು ಒಂದು ವಿಜೃಂಭಣೆಯಿಂದ ಅಲಂಕಾರ ಮಾಡಿ.
ಬ್ರೋ. ಆದ್ರೆ ಊರಬ್ಬನು ಮಾಡ್ತೀವಿ, ಯಾವಾಗ್ಲೂ ಊರಬ್ಬ ಮಾಡ್ತೀವಿ ನಾವು, ಊರ ಅಂತಲ್ಲ.
ಹೌದು ಬ್ರೋ, ಹೌದು.
ಆದ್ರೆ ಈ ಊರಬ್ಬ ಮಾಡ್ತೀವಲ್ಲ, ಅದು ಗಣಪತಿ ಹಬ್ಬನ ಈ ತರ ಯಾರು ಮಾಡಿರೋದ್ ನಾನ್ ನೋಡಿಲ್ಲ ಬ್ರೋ.
ಹಾ ಹಾ ಹೌದು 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 ಬ್ರೋ,
ಇರ್ಬೋದೇನೋ, ಬಟ್ ನಾನ್ ನೋಡಿಲ್ಲ ಅಷ್ಟೇ.
ಹೌದು. ಆಕ್ಚುಲಿ ಇದು ನಮ್ಮ ಇದು ಮಹಾವೀರ ಸರ್ಕಲ್ ಅಂತ ಹೇಳಿ ಮಹಾವೀರ ಜೈನರಿಗೆ ಅರ್ಪಣೆಯನ್ನ ಮಾಡಿರ್ತಕ್ಕಂಥ ಸರ್ಕಲ್. ಅವರ ಒಂದು ಮೆಮೊರಿಗೋಸ್ಕರ ಈ ಸರ್ಕಲ್ ಅನ್ನ ನಿಯಮಿಸಿದ್ದಾರೆ. ನೀವು ನೋಡ್ಬೋದು ಇವಾಗ ಪ್ರತಿ ಒಂದು ಗಲ್ಲಿನೂ ಸುತ್ತಾಡ್ಕೊಂಡ್ ಬಂದ್ರು ನಿಮಗೆ ಕಾಣೋದು ಒಂದೇ ಒಂದು ಚಿತ್ರದುರ್ಗ. ಬರೀ ಕಲ್ಲಿನ ಕೋಟೆಗೆ ಫೇಮಸ್ ಅನ್ಕೊಂಡಿರ್ತೀರಾ, ನೋಡ್ರಿ ಚಿತ್ರದುರ್ಗ
ಇದು ನಮ್ ದುರ್ಗ
ಕಲ್ಲಿನ ಕೋಟೆಗೆ ಅಷ್ಟೇ ಅಲ್ಲ, ಹಿಂದೂ ಮಹಾಗಣಪತಿಗೂ ಫೇಮಸ್. ಏಷ್ಯಾದಲ್ಲೇ ಎರಡನೇ ಸ್ಥಾನ ನಮ್ಮ ಚಿತ್ರದುರ್ಗಕ್ಕೆ. ಅತಿ ಹೆಚ್ಚು ಜನಗಳು ಸೇರ್ತಕ್ಕಂಥ, ಲಕ್ಷಾಂತರ ಜನಗಳು, ಲಕ್ಷಾಂತರ ಜನ ಅನ್ನೋದ್ಕಿಂತ ಲಕ್ಷಾಂತರ ಭಕ್ತರುಗಳು ಬಂದು ಹಿಂದೂ ಮಹಾಗಣಪತಿಯ ವಿಸರ್ಜನೆಯಲ್ಲಿ ಪಾಲ್ಗೊಳ್ತಾರೆ.
ಬ್ರೋ. ಹೋದ್ಸಲ 10 ಲಕ್ಷ ಜನ ಬಂದಿದೆ ಅಂತ ಊಹೆ, ಬಟ್ ಎಕ್ಸಾಕ್ಟ್ 10 ಲಕ್ಷ ಬಂದಿರ.
ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಹೌದು ಹೌದು ಬ್ರೋ. ಆಕ್ಚುಲಿ ಅದು ಹೆಂಗ್ ಕೌಂಟ್ ಇಡಕ್ ಆಗಲ್ಲ, ಇಷ್ಟು ಅಂತ ಅಂದಾಜ್ ಮೇಲೆ ಹೇಳ್ಬೋದು. ಬಟ್ ನಾವು ನೋಡ್ತೀವಲ್ಲ ಬ್ರೋ, ಇಲ್ಲೇ ಇದ್ದು ನಾವು ನೋಡ್ತೀವಲ್ಲ, ತುಂಬಾ ಜನ ಬರ್ತಾರೆ ಬ್ರೋ.
ಬಟ್ ಈ ಜಾಗದಲ್ಲಿ ಒಂದು ಪಾದ ಇಡಕ್ಕೂ ಜಾಗ ಇರಲ್ಲ ಅಷ್ಟು.
ಹೌದು ಹೌದು ಹೌದು
ಈ ಕೂಲ್ ಇರೋ ಸಿಟಿ ನಾಳೆ ಇಷ್ಟು ಕೂಲ್ ಇರಲ್ಲ, ಹಂಗಿರುತ್ತೆ.
<laughs>
ಚೂರು ಮುಂದೆ ಇಟ್ಕೊಳ್ಳಿ ಈ ಫೋಟೋ, ಇಲ್ಲಾಂದ್ರೆ ಭುಜ ಕವರ್ ಆಗುತ್ತೆ ವಾವ್,
ನೋಡಿ ಯಾವ ತರ ರೆಡಿ ಮಾಡಿದ್ದಾರೆ. ಎಲ್ಲೋದ್ರು ಗೋಲ್ಡ್ ಕಲರ್ ಕೇಸರಿ ಕಲರ್ ಬಿಟ್ರೆ ನಿಮ್ಗೆ ಇನ್ನೇನು ಕಾಣಲ್ಲ ವಾಯ್ಸ್ ಎಲ್ಲ ಕೇಸರಿ ಮಯ.
ಅದು
ಆಕ್ಚುಲಿ ಇಲ್ಲೂ ಪ್ರಸಾದ ಕೊಡ್ತಾರೆ ಬೈಕ್ ಶೋರೂಮ್ ಅವರು ನಾಳೆ.
ನಾಳೆ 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 ಕೊಡ್ತಾರೆ ನೋಡಿ.
ಸೊ ಬರ್ತಕ್ಕಂತ ಲಕ್ಷಾಂತರ ಜನ ಹಸ್ಕೊಂಡು ಹೋಗ್ಬಾರ್ದು ಅಂತ ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆಯ ಜನರು ಅನ್ನದಾನ ಪ್ರಸಾದ ದಾನವನ್ನು ಮಾಡ್ತಾರೆ.
ಎಲ್ಲ ಅವರು ನೋಡಿ ಪ್ರಸಾದಕ್ಕೆಲ್ಲ ರೆಡಿ ಮಾಡಿದ್ದಾರೆ. ನಮ್ಮ ಚಿತ್ರದುರ್ಗ ಜನರು ಯಾವಾಗ್ಲೂ ಹೃದಯವಂತರು ಬ್ರೋ, ಯಾವಾಗ್ಲೂ ಹೃದಯವಂತರು ಅವರು.
ಹೌದು,
ಬಂತು ಬಂತು ಸರ್ಕಲ್ ಬಂತು.
ಮೈನ್ ಸರ್ಕಲ್ ಆಗಲ್ಲ I think.
ಏ ನೋಡೋಣ ಬ್ರೋ.
ನೋಡೋಣ, ಟ್ರೈ ಮಾಡ್ತೀವಿ ಆದಷ್ಟು ಸರ್ಕಲ್ ನ ರೌಂಡ್ ಹಾಕಿ ತೋರ್ಸೋದಕ್ಕೆ. ನೋಡ್ರಿ, ನಾನು ಹೇಳದ್ನಲ್ಲ ಅವಾಗ್ಲೇ ಒಂದು ವಿಶೇಷವಾದಂತ ಒಂದು ಮೂರ್ತಿಯನ್ನ ತೋರಿಸ್ತೀನಿ ಅಂತ.
Wow wow
ಇವಾಗ ಬರ್ತಾ ಇದೆ. ಯಾವ ತರ ಶಿವಮೊಗ್ಗದಲ್ಲಿ ನಮ್ಮ ಹಿಂದೂ ಮಹಾಸಭಾ ಗಣಪತಿಯಲ್ಲಿ ಇಡ್ತಾರೋ ಅದೇ ತರ ಈ ಸತಿ ನಮ್ಮ ಚಿತ್ರದುರ್ಗದಲ್ಲಿ ಶ್ರೀರಾಮನ ವಿಗ್ರಹವನ್ನು ಇಟ್ಟಿದ್ದಾರೆ. ಬ್ಯೂಟಿಫುಲ್ ಆಗಿ ನೋಡಿ, ಮೇಲ್ಗಡೆ ಶ್ರೀರಾಮ ನಿಂತ್ಕೊಂಡು ಬರ್ತಕ್ಕಂತ ಭಕ್ತರಿಗೆ ಆಶೀರ್ವಾದ ಮಾಡ್ತಕ್ಕಂತ ಒಂದು ಇದು ಮೈನ್ ಸರ್ಕಲ್ ನೋಡಿ.
ಮೈನ್ ಸರ್ಕಲ್ ಇದು. ವಾವ್,
ಪುಣ್ಯಕೋಟಿ ಸ್ಟ್ಯಾಚು ಅನ್ನ ಇಟ್ಟು ಇದನ್ ಮಾಡಿದ್ದಾರೆ ಈ ಸತಿ.
ಬಾಲಗಂಗಾಧರ್ ತಿಲಕ್ ಅವ್ರದ್ದು ಫೋಟೋ ಇಟ್ಟಿದ್ದಾರೆ ಈ ಸಲ. ಅಲ್ಲಿ ಈ ಕಡೆ ಮೈಸೂರಲ್ಲಿ ಪೈಲ್ವಾನ್ ಮಂಜಪ್ಪ ಅವ್ರದ್ದು ಇಟ್ಟಿದ್ದಾರೆ.
ಮಂಜಪ್ಪ ಅವರು ಎಲ್ಲೋಡಿ ನಮ್ಮ ಬಾಸು, ಜೈ ಶ್ರೀರಾಮ್.
ಇಲ್ಲಿ ಬಾಸು ಬಾಸು ಬಾಸು, ಜೈ ಶ್ರೀರಾಮ್. Boss boss.
ನೋಡಿ, ಅಲ್ಲೂ ಅನ್ನ ಸಂತರ್ಪಣೆ ಮೂಲಕ ಶ್ರೀರಾಮವನ್ನ ನೋಡ್ಬೋದು.
Next
ಬರೀ ಇಷ್ಟೇ ಅಲ್ಲ ಬ್ರೋ, ಇದು ಮೈನ್ ಸರ್ಕಲ್. ಇನ್ನು ಇವಾಗಿಂದ ಆಕ್ಚುಯಲ್ ಆಟ ಸ್ಟಾರ್ಟ್. ಇಲ್ಲಿಂದ ಇನ್ನೂ 1-1.5 ಕಿಲೋಮೀಟರ್ ಅಷ್ಟು ದೂರ ನಮ್ಮ ಹಿಂದೂ ಮಹಾಗಣಪತಿ ಅವರು ಚಲನೆ ಮಾಡ್ತಾರೆ ಉತ್ಸವದ ಮೂಲಕ.
bro, ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಇಲ್ಲಿ ಮುಗಿಯೋದು 9:30 10 ಗಂಟೆಗೆ. ಯಾಕಂದ್ರೆ ಪ್ರೀ ಆಗುತ್ತೆ ಬ್ರೋ.
12 ಗಂಟೆನೂ ಆಗುತ್ತೆ ಬ್ರೋ. ಕೆಲವು ಟೈಮ್ ನಾವೆಲ್ಲ ನೋಡ್ಬೇಕಾದ್ರೆ 12 ಏನು 1 ಗಂಟೆ 2 ಗಂಟೆ ಆಗೋದು.
ಹೌದೌದು, ಏನ್ ಗೊತ್ತಾ ಬ್ರೋ, ಹೋದ್ ಸರಿ ನಾನು ಬಿಡೋವರೆಗೂ ಅಲ್ಲೇ ಇದ್ದೆ, ಬಟ್ ನೆಕ್ಸ್ಟ್ ಲೆವೆಲ್ ಬ್ರೋ.
ಹೌದು ಹೌದು,
ಅದು
ಪ್ರೊಸೆಷನ್ ಆ ತರ ಇರುತ್ತೆ ಬ್ರೋ.
ಡಿಜೆ ಆನ್ ಆಗಿದ್ದು ಆಫ್ ಆಗಲ್ಲ. ಸರಿನಾ?
ತುಂಬಾ ಚೆನ್ನಾಗಿರುತ್ತೆ ಎಲ್ಲ, ಜಾಲಿ ಜಾಲಿ.
ಜಾಲಿ ಜಾಲಿ. ಇವತ್
ನೋಡಿ, ಇದು ಬಂದು ನಮ್ಮ
ಇದು
ಇನ್ನೊಂದು ಸರ್ಕಲ್. ಇಲ್ಲಿ ಬಂದು post office circle.
main post office Circle ಇದು. ಇದರಲ್ಲಿ ಓ
ಇಲ್ಲಿ ಬಂದು ಆಂಜನೇಯನ ಸ್ಟ್ಯಾಚುವನ್ನ ಇಟ್ಟು ಆರಾಧನೆ ಮಾಡಿದ್ದಾರೆ ಈ ಸತಿ.
ವಾವ್, ಜೈ ಬಾಸ್.
ಜೈ ಬಾಸ್.
ಇಲ್ಲಿ Kanakadasa circle,
Kanakadasa ಸರ್ಕಲ್ಗಿಂತ ಮುಂಚೆ ಸಾಗೋದು ನಮ್ಮ Sangolli Rayanna circle.
Sangolli Rayanna circle. Actually
ಒಳ್ಳೆ ಒಂದು ಮಂಟಪವನ್ನ ಇಟ್ಟು ಸಂಗೊಳ್ಳಿ ರಾಯಣ್ಣ ಅವ್ರಿಗೂ ಒಂದೊಳ್ಳೆ ಇದನ್ನ ತೋರಿಸಿದ್ದಾರೆ ಈ ಸತಿ. ಪ್ರತಿ ವರ್ಷನೂ ಇದೇ ತರ ಒಳ್ಳೊಳ್ಳೆ ಡೆಕೋರೇಷನ್ ಅನ್ನ ಮಾಡ್ತಾರೆ ನಮ್ಮ ಚಿತ್ರದುರ್ಗದ ಕಲಾವಿದರು.
ಈಗಿರೋ ಸರ್ಕಲ್ ಮೈನ್ ಸರ್ಕಲ್ ಬ್ರೋ. ಏನ್ ಗೊತ್ತಾ, ನಮ್ಮ ಚಿತ್ರದುರ್ಗದಲ್ಲಿ ಫಸ್ಟ್ ಎನಿ ಒನ್ ಸ್ಟಾರ್ಟ್ ಮಾಡಿದ್ರು ಈ ಸರ್ಕಲ್ ಇಂದ ಸ್ಟಾರ್ಟ್ ಮಾಡೋದು.
ಹಾ, ಹೌದಾ?
ಆದ್ರೂ ಹೌದು, ಏನ್ ಗೊತ್ತಾ, ಇಲ್ಲಿ ರ್ಯಾಲಿ ಸ್ಟಾರ್ಟ್ ಮಾಡಿದ್ರು ಇಲ್ಲಿಂದಾನೆ, ಪ್ರತಿ ಒಂದು ಸ್ಟಾರ್ಟ್ ಮಾಡಿದ್ರು ಈ ಸರ್ಕಲ್ ಇಂದಾನೆ.
ಹಾ, ಓಕೆ. ಅಷ್ಟು ಫೇಮಸ್ ಬ್ರೋ?
ಅಷ್ಟು ಫೇಮಸ್.
ಓಕೆ.
ಈ ಸರ್ಕಲ್ ನ ಹೆಂಗೆ ಇದನ್ ಮಾಡಿರ್ತಾರೆ, ಅಲಂಕಾರ ಮಾಡಿರ್ತಾರೆ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್.
ಹಾ
ಇದು ಮೈನ್.
ಹಾ,
ಬನ್ನಿ ನೋಡೋಣ, ಬನ್ನಿ ನೋಡೋಣ ಬನ್ನಿ. ಆಕ್ಚುಲಿ ಇಲ್ಲಿರೋದು
ಓಕೆ ಓಕೆ ಓಕೆ.
ಹೋದ್ಸತಿ ಕನಕದಾಸರ ಮುಂದೆ ಶ್ರೀಕೃಷ್ಣನನ್ನ ಇಡುವ ಮೂಲಕ ಇದನ್ನ ಮಾಡಿದ್ರು.
ಅಲಂಕಾರ ಮಾಡಿ.